ಏ, ಅಪ್ಪು ಸರ್ಕಲ್ ಎಷ್ಟಾಗತ್ತೆ? ಎತ್ತಲೆ ಗಾಡಿ.
ಅಪ್ಪು ಸರ್ಕಲ್ ಆರಿ 600 ರೂಪಾಯಿ ಆಗತ್ರಿ.
ಏನು 600? ಕ್ಯಾಬ್ ಬುಕ್ ಮಾಡಿದ್ರ 400 ರೂಪಾಯಿ ತಗೋತಾರ. ಏನ್ 600 ಹೇಳಕತ್ತಲ್ಲ ಲೇ?
ಹ್ಞೂ, ಆಯ್ತ್ರಿ ಸರ, ನೀವು ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗ್ರಿ.
ಅಣ್ಣ, ಅಪ್ಪು ಸರ್ಕಲ್ಗೆ ಹೋಗ್ಬೇಕಾಗಿತ್ತು, ಎಷ್ಟಾಗತ್ತಣ್ಣ ಬಾಡಿಗೆ?
ಅಪ್ಪು ಸರ್ಕಲ್ ಅಣ್ಣ 300 ರೂಪಾಯಿ ಆಗುತ್ತಾನ.
ಹೌದಾ ಅಣ್ಣ, ನಡಿ ಅಣ್ಣ.
ಹತ್ತನ ಹತ್ತನ.
ಲೇ, ಆಗಲೇ ನನ್ಗೆ 600 ಹೇಳ್ಕೆ ಅವ್ರಿಗೆ 300 ರೂಪಾಯಿ ಕೊಂಟೆ. ಹಲೋ ಬ್ರದರ್, ಅಪ್ಪು ಸರ್ಕಲ್ 600 ಹೇಳೇನ್ರಿ ನಂಗೆ ಆಗಲೇ.
ಅಣ್ಣ, ಅವ್ರಿಗೆ ಯಾಕೆ ಹೇಳಿ ಅಣ್ಣ ಅಪ್ಪು ಸರ್ಕಲ್ಗೆ 600 ರೂಪಾಯಿ?
ಏ, ನೀ ಬಂದ್ ಏನಂದಿ? ಏ, ಎತ್ಲೆ ಗಾಡಿ, ಅಪ್ಪು ಸರ್ಕಲ್ ಬಾಡಿಗೆ ಏಟಾಗುತ್ತಂದಿ. ಆ ಅಣ್ಣ ಬಂದು ಮರ್ಯಾದೆ ಕೊಟ್ಟು ಮಾತಾಡಿದ, ಅದಕ್ಕ ಅವನಿಗೆ 300 ಹೇಳಿನಿ. ನೀ ಬಂದು ಸೊಕ್ಕಿಲೆ ಮಾತಾಡಿದೆ, ಅದಕ್ಕೆ ನಿನಗೆ 600 ಹೇಳಿನಿ. ಕಷ್ಟಪಟ್ಟು ದುಡ್ಡು ತಗೊಂಡಿರೋ ಆಟೋ ಇದು. ಮಾನವೀಯತೆ ಅಂತ ಬಂದ್ರೆ ನಮ್ಮ ಆಟೋದವ್ರಿಗೆ ಯಾರಿಗೆ ಮರ್ಸಕ್ಕಾಗಲ್ಲ. ನೀ ಕೊಡು 600 300 ರೂಪಾಯಕ್ಕ ನನ್ನ ಮರ್ಯಾದೆ ಬಿಟ್ಟು ಬರಕ್ಕಾಗಲ್ಲ.
ಏ ಸಾರಿ ಅಣ್ಣ, ಸಾರಿ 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 ಅಣ್ಣ, ಸಾರಿ ಅಣ್ಣ.
ಇರ್ಲಿ ಬಿಡು ಅಣ್ಣ, ಪರವಾಗಿಲ್ಲ. ನೀನು ಹಬ್ಬು, ಅಪ್ಪು ಸರ್ಕಲ್ ಬಿಡ್ತೀನಿ.
ಏ ಆಯ್ತು ಆಯ್ತು ಅಣ್ಣ.
ಯಾರೇ ಆಗಿರ್ಲಿ, ಅವ್ರು ಮಾಡೋ ಕೆಲ್ಸಕ್ಕೆ ಗೌರವ ಕೊಡಿ.
ಆಹಾ, ಮೀನಾ.
ಏ ಕತ್ತಿಗೆ.
ಲೇ ಗಿಡ, ಒಂದ್ ಮೀನಾ ಕೊಡ್ಲೆ.
ಏ, ಹೋಗ್ಲೇ ಹೋಗು, ನಾ ಕೊಡಂಗಿಲ್ಲ.
ಕೊಡ್ಲೆ ಗಿಡ, ಒಂದ್ ಮೀನಾ, ಹಿಂಗ್ಯಾಕ್ ಮಾಡ್ತಿ?
ಕೊಡಲ್ಲ ಅಂತ ಹೇಳಕತ್ತೀನಿಲ್ಲ, ಕೊಡಲ್ಲ, ಹೋಗ್ಲೇ.
ಒಂದ್ ತಾಸ ಆತ್ ನೀ ಕೂತು, ಒಂದು ಮೀನಾ ಸಿಗಲ್ಲ ಆಗ್ಯಾವ. ನಾ ಹೆಂಗ್ ಹಿಡಿತೀನಿ ನೋಡಿ ಈಗ.
<laughs> ನೀ ಏನ್ ಮೀನಾ ಹಿಡ್ತೀಯಲೇ? ಗಾಲಿಲ್ಲ ಏನಿಲ್ಲ, ಮೀನಾ ಹಿಡ್ತಾನಂತ. ಮೀನಾ ಮೀನಾ, ನಾ ಎಷ್ಟು ಮೀನಾ ಹಿಡ್ತೀನಲ್ಲೇ, ನೀ ಬರೇ ಒಂದು ಮೀನಾ ಹಿಡ್ದು ತೋರ್ಸು, ಒಂದು ಮೀನಾ.
ಏ.
ಯಪ್ಪ. Oh no. Oh no, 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 no.
ಏನ್ ಲೇ ಗಿಡ್ಡ, ಮೀನಾ ಮಾರಾಕತ್ತೇನು?
ಏಯ್, ನಾ ಮನೆಗೆ ಮೀನಾ ತಗೊಂಡ್ ಹೊಂಟೀನಿ, ಕೊಡ್ದಿಲ್ಲ ಹೋಗ.
ಏಯ್, ಕೊಡ್ಲಿಕ್ಕಂದ್ರ ಬಿಡು ಅಲೇ.
ಯಪ್ಪ, ಎಂತ ಐಡಿಯಾ ಕೊಟ್ಟ! ಈ ಸದ್ದೋಗಿ ಮೀನದ ಅಂಗಡಿನೇ ಹಚ್ಬಿಡ್ತೀನಿ.
ಬೇಟಾ ಮೋಜ್ ಕರ್ दी, हाँ मौज कर दी, वाह बेटे वाह।
ಮೀನಾ ರೀ ಮೀನಾ, ಪಾಪ್ಲೆಟ್ ಮೀನಾ, ಮೀಸಿ ಮೀನಾ, ಅವು ಮೀನಾ, ಬರ್ರಿ ಬರ್ರಿ, 400 ರೂಪಾಯಿ ಕಿಲೋ, ಬರ್ರಿ ಬರ್ರಿ ಬರ್ರಿ. ಮೀನಾ ರೀ ಮೀನಾ, ಬರೀ 400 ರೂಪಾಯಿ ಕಿಲೋ, ಬರ್ರಿ ಬರ್ರಿ.
ಯಪ್ಪ ಯಪ್ಪ, ಮೀನಾ ಕೊಡ್ಸು, ಮೀನಾ ಮೀನಾ.
ಲೇ ಮಬ್ ಬಡಿಸಿಕೆ, ಅದ್ರೊಳಗ ಮುಳ್ಳಿರ್ತಾವ, ಮುಳ್ಳ ತಿನ್ನಿ ಅಂದ್ರ ಬಾಯಾಗ ಚುಚ್ತಾವ.
ಇರ್ಲಿಪ್ಪ ಇರ್ಲಿಪ್ಪ ಇರ್ಲಿಪ್ಪ, ಚಪ್ಪಲ್ ಹಾಕೊಂಡು ಮೀನಾ ತಿಂತೀನಿ.
ನಾವು ನಾನೇ ಅಪ್ಪ ನನಕಿ ಅಪ್ಪದನ ಪಡಿಸಿ ಮಗ.
ಯಪ್ಪ ಯಪ್ಪ, ಮೀನಾ ಕೊಡಿಸ್ಬಿ ಯಪ್ಪ, ಯಪ್ಪ ಮೀನಾ ಕೊಡಿಸ್ಬಿ ಯಪ್ಪ.
ಕೊಡಿಸ್ತೀನಿ ಕೊಡಿಸ್ತೀನಿ, ಸಮಾಧಾನ. ಎಲ್ಲಕ್ಕೋ ಮೀನವು ಕೊಡ್ಸಿನ ತಡಿ ಸ್ವಲ್ಪ. ಹೆಂಗ್ ಕಿಲೋ ಅಣ್ಣ ಮೀನ್, ಹೆಂಗ್ ಕಿಲೋ?
ಇವು 200 ರೂಪಾಯಿ ಕಿಲೋ, ಇವು 400 ರೂಪಾಯಿ ಕಿಲೋ ರೀ. ಯಾವ ಬೇಕ್ರಿ?
ಮೀನನ ಎಷ್ಟು ತುಟ್ಟಿ ಹೇಳಕುಂತಿಯಲ್ಲ, ಒಳೆಗ ಪುಕ್ಕಟ ಹಿಡ್ಕೊಂಬಂದು ಬಾಳ ತುಟ್ಟಿ ಹೇಳಕುಂತಿ. ಯಪ್ಪ ಯಪ್ಪ, 50 ರೂಪಾಯಿ 1 ಕೆಜಿ ಕೇಳು ಯಪ್ಪ ಮೀನನ.
ಹಾ ಮಗನೇ, ನೀ ಕರೆಕ್ಟ್ ಹೇಳಿದಿ ನೋಡು. ಏ ಕೊಡು 50 ರೂಪಾಯಿ ಮೀನಾ.
ನಾ ಮೀನಾ ಪುಕ್ಕಟ್ ಅಂತಾರ್ರಿ, ಹಿಡ್ಕೊಂಡರ ಬರ್ಲಿ, ನಿನಗೆ ಬೇಕು? 400 ರೂಪಾಯಿ ಕಿಲೋ ಕೊಡ್ತೀನಿ ನೋಡಿ, ತಗೋತಿದ್ರ ತಗೋ, ಇಲ್ಲಿಕ್ ಬಿಡು. ಎದ್ ನಡಿ.
ಏ ದಂಧೆ ಮಾಡ್ತಿ, ದಂಧೆ ಮಾಡು, ದಂಧೆದೊಳಗ ಸಿಟ್ಟು ಮಾಡ್ಕೋಬಾರ್ದು. ಹಂಗ್ಯಾಕ್ ಮಾಡ್ತೀವೋ?
ನೀವ್ ಹೆಂಗ್ ಮಾತಾಡ್ತೀರಲ್ರಿ? ಆಯ್ತ್ ಬಿಡ್ರಿ. 400 ರೂಪಾಯಿ ಕಿಲೋ ಬೇಕೇನ್ 200 ರೂಪಾಯಿ ಕಿಲೋ ಬೇಕ್ರಿ?
ಹಾ ಕೊಡು ಕೊಡು, 400 ರೂಪಾಯಿ ಕಿಲೋ, 1 ಕೆಜಿ ಕೊಡು.
ಯಪ್ಪ ಯಪ್ಪ, ನನಗಿದೇ ಬೇಕು, ಉದ್ದಿನ ಮೀನ ಬೇಕು ಯಪ್ಪ. ಇದು ಯಪ್ಪ, ಇದಕ್ಕೆ ಕಣ್ಣ ಇಲ್ಲ, ಈ ಬ್ಯಾರೆ ಮೀನ ಕೊಡು.
ನಿನ್ನ ಕಣ್ ಕಾಣ್ತಾ ಇಲ್ಲ ನೋಡ್ ಮೊದಲ. ಅದ್ರ ಎರಡು ಕಣ್ ಅದಾವ, ಕಟ್ ಮಾಡು ಮುಂದ ಅದ್ರ ಕಣ್ ತೆಗಿತೀನಲ್ಲೇನ? ಹುಚ್ಚದೇನ್ ಶಾಣೆ ಅದಿ?
ಹ್ಞೂ ಆಯ್ತು ಆಯ್ತು, ಇರ್ಲಿ ಕೊಡು ಪಟ್ಟನ.
ತಡಿ, ನನ್ ಮನ್ಸಿಗೆ ಬಂದಿದ್ದು ನಾ ಮೀನ ತಗೊಂತೀನಂತ.
ತಗೋಣ.
ಈ ಮೀನ ತಗೊಂತೀನಿ ನಾನು.
ಕೊಡ್ತೀನಿ ತಾಯಿಲಿ.
ಯಪ್ಪ ಯಪ್ಪ, ಮೀನ ಮಸ್ತ್ ಐತಲ್ಲ?
ಹಾ ಮಸ್ತ್ ಐತೆ ಹೇಳ.
ತಗೋ ಮೀನಾ.
ಏ ಯಾಕೋ?
ಕಟ್ ಮಾಡಿ ಮೀನ ಕೊಡಕುಂತಲ್ಲ.
ಏ ಯಾಕೆ ಕಟ್ ಮಾಡ್ದೆ ಮರ? ಅಳಕತ್ತೆ ನೋಡವ, ಹಂಗ ಕೊಡ್ಬೇಕಿಲ್ಲ ಅದನ್ನ.
ನನಗೇನು ಗೊತ್ತು, ಎಲ್ಲಾರಿಗೂ ಕಟ್ ಮಾಡ್ಕೊಡ್ತೀನಿ, ನಿನಗೂ ಕಟ್ ಮಾಡ್ಕೊಡ್ತೀನಿ.
ಹಾ, ಇರ್ಲಿ, ಬ್ಯಾರೆ ಮೀನ ಕೊಡು, ಅಳಕತ್ತೆ ನೋಡವ. ಏ ಗಪ್ಪ, ಅಳಬೇಡ, ಬ್ಯಾರೆ ಮೀನ ಕೊಡ್ತಾನ.
ಅದೇ ಮೀನ ಬೇಕು ನನಗೆ.
ಯಾಕಲ್ತಿ ಗಪ್ಪ ಮರ, ಬ್ಯಾರೆ ಮೀನಾ ಕೊಡ್ತೀನಿ, ಮನಿಗೆ ಹೋಗಿ ಕಟ್ ಮಾಡ್ತೀನಲ್ಲ ಎನ್ನಿ.
ನೀ ಯಾಕೆ ಕಟ್ ಮಾಡಕ್ ಹೋಗಿದ್ದಿ? ನಾನ ಮನೆಗೆ ಹೋಗಿ ಕಟ್ ಮಾಡ್ತಿದ್ದೆ ಮೀನಾ.
ಎಣ್ಣೆ ಮ್ಯಾಗ ಎಣ್ಣೆ, ತಗಲ ಮ್ಯಾಗ ತೂ.
ಅಲಾ ಏ ಏನೋ ಮರಿ ನಿನ್ ಮಗ್ಗ.
ಏ ಕೆಟ್ಟ ಹಠ ಮಾರದ ನೋ ಮರವ, ಅಳ್ಕೋತ ಕುಂದಿರ್ತಾನ. ಹೆಂಗ ಮಾಡಿ ಜೇನ್ ಮಾಡಿ ಕೊಡೋಂಗ ನೋಡ, ಅಳ್ಕೋತ ಕುಂದಿರ್ತಾನ ಚಂತನವ.
ಏನ್ ಮಾಡ್ಲಿ ಈಗ, ಏನ್ ಮಾಡ್ಲಿ? ಹಾ
ಯಪ್ಪ, ಈ ಮೀನ ಐತಿಲ್ಲ, ಮೊದ್ಲಂಗ ಮಾಡಿ ನೋಡು.
ಹಾ, ತಲಿ ಬಾರಿ ಚುರುಕದಂದ.
ಬಾಂಡ್ಲಿ ತಲಿಗೆ ಬಾಳ ಚುರುಕ್ ಐತಿದ.
ಹಾ ನಡಿ ನಡಿ ಹೋಗಮ್ಮ, ರೊಕ್ಕ ಕೊಟ್ಟೋಗ್ ನಡಿ.
ರೊಕ್ಕ ಕೊಡು, ರೊಕ್ಕ ಕೊಡು.
ಈಗ ತಗೋರಪ್ಪ, ನಡಿ ನಡಿ.
ಯಪ್ಪ ಯಪ್ಪ ಯಪ್ಪ, ಕಟ್ಗೆ ಹಾಕೊಟ್ಟ ನೋಡು ಅವ ಬಾಂಡ್ಲಿ ಮೋಸ ಮಾಡಿದ.
ತಗೋ ತಗೋ ಹೋಗಮ್ಮ, ಹೋಗಮ್ ತಗೋ ತಗೋ ನಡಿ.
ಬಾಂಡ್ಲಿ ಬಾಂಡ್ಲಿ ತಲೆ ಮೇಲೆ ಹಾಕಂಬ ಇದನ್ನ. ಮೀನನ
ಯಾಕ್ ಬರಕತ್ತಾರಿ ವಾಪಸ್ ಹೊಳ್ಳಿ? ಯಾಕೋಣ ಯಾಕೆ ಹೊಳ್ಳಿ ಬಂದ್ರಿ?
ಮೀನಕ್ಕ ಕಡ್ಡಿ ಹಾಕಿ ಕೊಟ್ಟಿಯ?
ಏ ಕಡ್ಡಿ ಹಾಕಿಟ್ಟೆ ಅಲ್ಲೇ.
ನಾನೇನು ಹುತ್ತಿನ ಮಾಡ್ಬಿಟ್ಟೇನು? ಮೀನದಾಗ ಕಡ್ಡಿ ಹಾಕಿ ತುರುಕು ಕೊಟ್ಬಿಟ್ಟೆಯಲ್ಲ, ನಾನು ಹುತ್ತಿನ ಮಾಡಿ ಏನು ನನ್ನ?
ಹೋಲ್ ಬಿಡಪ್ಪ, ಮನ್ಯಾಗ ಹೋದ್ರ ಕಟ್ ಮಾಡಿ ತಿನ್ನೋದಲ್ಲ. ಅವ ಮೀನ್ದ ಕಡ್ಡಿ ಹಾಕಿ ತುರ್ಕ್ ಕೊಟ್ಟಿದ್ದು ತಪ್ಪ ಅಂದು ಈ ಬೇರೆ ಮೀನ ತಗೋದ್ರ ತಗೋ, ಇಲ್ಲಿಕ ನಡಿ ಹೋಗು ಮನಿಗೆ.
ಯಪ್ಪ ಆಯ್ತು, ಒಲಿ ಬಿಡು, ಒಂದು ತುಲೆ ಇದ್ದಿದ್ದು ಮೀನ ಕೊಡ್ಸ್ಬಿಡು.
ಏ ಈಗಾರ ಚಲೋದ್ ಕೊಡುವಪ್ಪ, ಆಗಲೇ ಕಡ್ಡಿ ತುರ್ಕ್ ಕೊಟ್ಟಂಗ ಮಾಡ್ಬೇಡ, ಮತ್ ಹೊಳ್ಳಿ ಬರ್ತೀವಿ ನೋಡು ಮತ್ತ.
ಎಂತ ಅಡ್ಸಿ ಮಗ ಅದ ನೋ ಮರ್ಯವ. ತಗೋರಿ.
ಹಾ ತಗೋ ತಗೋಪ್ಪ.
ದಾರ್ಯಾಗ ಹೋಗ್ದಾಗ ಒಟ್ಟು ಮೀನಾ ತೆಗೆದ್ ನೋಡ್ಬೇಡ, ಮನ್ಯಾಗ ಹೋಗ್ ನೋಡು.
ಹಾ ನಡಿ ನಡಿಯಪ್ಪ.
ಮೀನಾ ರೀ ಮೀನಾ, ಸಣ್ಣ 200 ರೂಪಾಯಿ ಕಿಲೋ, ದೊಡ್ಡ 400 ರೂಪಾಯಿ ಕಿಲೋ. ಬರ್ರಿ ಬರ್ರಿ. ಮೀನಾ ರೀ ಮೀನಾ, ಪಾಪ್ಲೆಟ್ ಮೀನಾ, ಬರ್ರಿ ಬರ್ರಿ.
ಏನೋ ಹುಲಿ ಮೀನ ಮರ ಹತ್ತಿ ಏನ?
ಇಲ್ಲ, ಇದು ಕೊತ್ತಂಬರಿ, ಇದು ಸಬ್ಬಾಸ್ಗಿ, ಇದು ಮೆಂತೆ ಪಲ್ಯ. ಮೀನಾನೇ ಮಾರಕತ್ತೀನಿ, ಗೊತ್ತಾಗಲ್ಲ ವಾಸನೆ. ಏನ್ ಬರ್ಸಿಕೆ ಅದಿಲ್ಲ ನೀ?
ಹಂಗಲ್ಲೋ ಅಪ್ಪ, 2 ಕಿಲೋ ಮೀನಾ ತಗೋತೀನಿ, ಕುಂದ್ರಾಕ ಕುರ್ಚಿ ಗಿರ್ಚಿ ಇಲ್ಲ ನಿನ್ ಕಡೆ?
ಏನು 2 ಕಿಲೋ ಮೀನಾ ತೋತಿರಿ ನೀವು? ನಮ್ ಗಿರಿಕಿ ಇದಿರಿ, ಇಲ್ಲಿ ಬಾಜು ಕುಂದ್ರ ಬರ್ರಿ. ಹಾ ಹೇಳ್ರಿ, ಎಷ್ಟ್ ಕಿಲೋ ಬೇಕು?
ಮನ್ಯಾಗ ನನ್ನ ಹೆಂಡತಿ ಒಂದ್ 2 ಕಿಲೋ ಮೀನದ ನಾಲ್ಗಿ ತೊಗೊಂಬಂದಾಳ, ಒಂದ್ 2 ಕಿಲೋ ಮೀನದ ನಾಲ್ಗಿ ಕೊಡು.
2 ಕಿಲೋ ಮೀನಿನ ನಾಲಿಗೆ ಬೇಕಾ? ಇಷ್ಟೆಲ್ಲ ಮೀನದ ನಾಲಿಗೆ ಕಟ್ ಮಾಡಿದ್ರು 1 ಕಿಲೋ ಆಗಂಗಿಲ್ಲ. ನೀ ನೋಡಿದ್ರ 2 ಕಿಲೋ ಮೀನಿನ ನಾಲಿಗೆ ಕೇಳಾಕತ್ತಿ. ನೀನ್ ಹೆಂಡತಿ ನಾಲ್ಗಿ ಎಷ್ಟರ ಉದ್ದಿರ್ಬೇಕಪ್ಪ, ಮತ್ತದ್ರಾಗ 2 ಕಿಲೋ ಮೀನದ ನಾಲ್ಗಿ ತಿತ್ತಾಳಂತೆ. ಅದ್ರಾಗ ನೀನ್ ಮಾರಿ ನೋಡಿದ್ರ ನೀನ್ ಹೆಂಡತಿಕ ಬಸ್ಕೊಂಬಂದ್ರಗತ್ಲೆ ಕಾಣಕತ್ತಿ.
ಹಂಗಂದ್ರ 1 ಕಿಲೋ ಮೀನದ್ದು ಕಾಲ್ ಕೊಡು, ಕಾಲ.
ಹಾ ಅಡ್ಸಿಕೆ ಮೀನ ಕಾಲರ ಇರ್ತಾವನು, ಮತ್ತೊಂದ್ ಕಿಲೋ ಮೀನದ ಕಾಲ್ ಬೇಕಂತ ಇವನಿಗೆ. ಅಲ್ಲಲ್ಲೇ ನಿನಗೆ ಯಾರು ಸುಪಾರಿ ಕೊಟ್ಟಾರೇನು ನನ್ ತಲೆ ತಿನ್ನಂತ?
4 ಸುಪಾರಿ ಗಿಪಾರಿ ತಗೋಲಿ ಮರ್ಯ, ಹೋಲಿ ಬಿಡು. 1 ಕಿಲೋ ಮೀನದ ಲೆಗ್ ಪೀಸ್ ಕೊಡು, ಲೆಗ್ ಪೀಸ್.
ಏನ್ ತಲೆ ತಿನ್ನಕತ್ತ ನೋ ಮರಿ ಇವ? ಲೆಗ್ ಪೀಸ್ ಬೇಕಂತ ನಿಂಗೆ ಲೆಗ್ ಪೀಸ್ ಕೋಳಿ ಮಾಡ್ಯಾನೇನಿವ ಮೀನಕ್ಕ?
ಒಂದ್ ಕೆಲ್ಸ ಮಾಡಿ, ಲೆಗ್ ಪೀಸ್ ಕೊಡುದು ಆಗ್ಲಿಕ್ಕಂದ್ರ 5 ಕಿಲೋ ಮೀನದ್ದು ಮೆದುಳು ಕೊಡು, ಮೆದುಳು.
ಏ ಮೆದುಳು ಮಾರವನೇ, ಮೀನ ತಗೊಳಕ್ ಬಂದಿ ಅಂತ ತಲೆ ತಿನ್ನಾಕ ಬಂದಿ?
ಅಡ್ಸಿ ಮಗ ನನ್ ತಲಿನೇ ಆಫ್ ಮಾಡಿದ. ತಾಜಾ ಮೀನ್ರಿ, ತಾಜಾ ಮೀನು, ಬರೀ 400 ರೂಪಾಯಿ ಕಿಲೋ, ಬರೀ 400 ರೂಪಾಯಿ ಕಿಲೋ, ಬರ್ರಿ ಬರ್ರಿ.
ಲೇ ದೋಸ್ತ, ಮೀನಾ ಲೇ ಅಲ್ಲಿ.
ಏ ಬ್ಯಾಡ್ಲೆ ದೋಸ್ತ, ನಂಗ್ ಮೀನಾ ಅಂದ್ರ ಬಾಳ ಅಂಜಿಕ್ ಬರ್ತಲೇ.
ಏ ಬಾ ಬಾರ್ಲೆ, ಇಲ್ಲಿ ನೋಡನ್ ಬಾ.
ಏ ಬ್ಯಾಡ್ಲೆ ದೋಸ್ತ, ದೋಸ್ತ ಬ್ಯಾಡ್ಲೆ.
ಬಾಲೇ ಬಾ.
ಏ ಬ್ಯಾಡ್ಲೆ. ಬ್ಯಾಡ್ಲೆ.
ಬಾರಲೇ ಬಾ ಬಾರಲೇ.
ಏ ಒಲ್ಲೆಪ್ಪ ಒಲ್ಲೆ.
ಲೇ, ಇಟ್ಟು ದೊಡ್ಡಾಗ ಎಷ್ಟು ಅನ್ಸ್ತಿ, ಬಾರಲೇ ನೀ.
ಏ ಒಲ್ಲಿಲೆ, ನಂಗ್ ಅಂಜಿಕ್ ಬರ್ತಲೆ ಒಲ್ಲೆ. ಏ ಒಲ್ಲಿ ಒಲ್ಲೆ ಲೇ.
ಬಾ ಬಾರಲೇ. ಏ ಬಾ ಬಾರಲೇ.
ಏ ಒಲ್ಲಿಲೆ, ಏ ಒಲ್ಲಿ ಒಲ್ಲಿಲೆ.
ಏ ಬಾ ಬಾ. ಅಣ್ಣ, ಮೀನಾ ಹೆಂಗಣ?
ಓ ಓ, ಅಣ್ಣ, ನಾ ಮೀನಾ ಮಾಡ್ತೀನಿ, ಕರಿ ಮಸೂಳಿಗೆ ಆ ಕಡೆ ಒಯ್ಯಿ.
ಇವ ಕರಿ ಮಸು ಅಲ್ಲಿ ಇವ ಮನುಷ್ಯ ಅದ, ನೀವ ಮೀನಾ ತೊಳಕ್ ಬಂದಿವೋ ಬಾಡೆ.
ಹಂಗ ಎಷ್ಟ್ ಕಿಲೋ ಬೇಕು ಹೇಳ್ರಿ.
ನಾಳೆ ಮೀನಾ ಆಸ್ ನಡಿ, ಚಲೋ ಚಲೋ ತೊಗೊಂಡ್ ಮನಿಗ್ ಹೋಗುಣ.
ಈ ಮೀನಾ ಕೊಡು, ಈ ಮೀನಾ.
ಈ ಮೀನಾ ತಿನ್ನಂಗಿಲ್ಲ ನಾನು.
ಹಂಗಂದ್ರೆ ಈ ಮೀನಾ ಕೊಡು, ಈ ಮೀನಾ.
ಈ ಮೀನಾನು ತಿನ್ನಂಗಿಲ್ಲ ನಾನು. ಅಣ್ಣ, ಒಂದ್ ಜೀವಂತ ಇದ್ದಿದ್ ಮೀನಾ ಐತೆ, ಒಂದ್ ಜೀವಂತ ಇದ್ದಿದ್ದು ಕೊಡು ಕೊಡ ನಾನು ಮೀನಾ ಕೊಡು.
ಹ್ಞೂ, ಆಯ್ತಣ್ಣ.
ಲೇ, ಈ ಮೀನಾ ಸತ್ತು ಜೀವಂತ ಇದ್ದಿದ್ ಮೀನಾ ಕೊಡು ಬ್ಯಾರೆದು.
ಹಾ, ತಳಿ ಬಿದ್ದಿ ಮನುಷ್ಯ ನೋಡಲ್ಲಿ ಜೀವಂತಿದ್ದಿ ಮೀನಾ ಕೇಳ್ತಿ. ಅವನಿ ದವಾಖಾನೆ ತೋರ್ಸು, ಏನಾಗೈತ್ ನೋಡ.
ಇವನು ಬಿದ್ದ ನಾನು ನಾ ಮೀನು ಗದ್ದದ ನೋಡೇ ನೋಡಿನ. ಹೇ ಎತ್ತಲ್ಲ, ನಾನು ಮೀನಾನು ತೊಳಕ್ ಬಿಟ್ಟಿಲ್ಲ ನೀವ.
ಯಪ್ಪ, ಎಷ್ಟು ಚಲೋ ಐತಿ ಜೀವಂತ ಮೀನಾ. ಸಾಯ್ ಹೊಡೆದ್ರು. 400 ರೂಪಾಯಿ ಮಾರುದು 200 ರೂಪಾಯಿ ಮಾರಂಗ್ ಮಾಡಿದ್ರು.